Hi hello friends, welcome to Music Lover Chaitumari YouTube channel. So ಇವತ್ತು ನಂದು ಸೆವೆಂಟಿ ಫಿಫ್ತ್ ವಿಡಿಯೋ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ಲಾರ್ದಕ್ಕೆ ನಮ್ಮ ಮನ್ಯಾಗ ಪನ್ನೀರ್ ಬಾಜಿ ಮಾಡಾಕ್ತಿದ್ರು. ಸೊ ಅದನ್ನು ಬಾಜಿ ಅಂತಂದ್ರೆ ಪಲ್ಯ, ಅದ ಪನ್ನೀರನ್ನ ತೊಗೊಂಬಂದಿದ್ರು ನಮ್ಮ ಅತ್ತೆಯಾರ. ಅದನ್ನು ನೀಟಾಗಿ ಕಟ್ ಮಾಡ್ಕೊಳಕತ್ತೀವಿ. ಕಟ್ ಮಾಡ್ಕೊಂಡು ಇವನ್ನ ಫ್ರೈ ಮಾಡಬೇಕು. ಈಗ ನೆಕ್ಸ್ಟ್ ಇದು ಕಟ್ ಮಾಡೋದು ಆದ ನೆಕ್ಸ್ಟ್ ಫ್ರೈ ಮಾಡ್ತೀವಿ. ಈಗ ನಮ್ಮ ಅಕ್ಕ ಒಂದು ಗ್ಯಾಸಿನ ಮ್ಯಾಗ ಕಡಾನ್ಗೆ ಇಟ್ಟು ಎಣ್ಣೆ ಹಾಕ್ಕೊಂಡು ಅದ್ರೊಳಗೆ ಫ್ರೈ ಮಾಡೋಕೆ ಎಲ್ಲ ಪನ್ನೀರನ್ನ ಹಾಕಕತ್ತಾಳ. ಸೊ ಅಂದ್ರೆ ಇದು ಎಷ್ಟು ಫ್ರೈ ಆಗ್ಬೇಕಂತಂದ್ರೆ ಇದ್ರೊಳಗೆ ಹೊಂಬಣ್ಣಕ್ಕೆ ಬರೋ ಥರ, ಕೆಂಪು ಹೊಂಬಣ್ಣಕ್ಕೆ ಬರೋ ಥರ, ಅಂದ್ರೆ ಗೋಲ್ಡನ್ ಕಲರ್ ಬರುವವರೆಗೂ ಒಂದಿಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇದ್ರೊಳಗೆ ಏನೇನು ಐತಂತ ನಾವು ಇಲ್ಲಿ ನೋಡ್ಬೋದು ಅಂತ ತಾಟೊಳಗೆ ಸೈಡಿಗೆ ತೆಗೆದಿಟ್ಕೊಂಡ್ವಿ. ಕೊಬ್ಬರಿ ಮತ್ತು ಟೊಮೊಟೊ ಮತ್ತು ಉಳ್ಳಾಗಡ್ಡಿ ಐತಿ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡೀವಿ ಮೊದ್ಲು. ನೋಡಿರಿ, ಈಗ ಒಂದು ಸ್ವಲ್ಪ ಕಲರ್ ಬಂದಿಂದ ಅದು ಪನ್ನೀರನ್ನ ತಕ್ಕೊಳಕತ್ತೀವಿ ನಾವು. ಯಾಕಂದ್ರೆ ಅರ್ಧನ ಹಾಕಿದ್ವಿ, ಫ್ರೈ ಮಾಡೋಕೆ ಚಲೋ ಅನ್ಸೋದಿಲ್ಲ ಅಂತ ಅರ್ಧ ಹಾಕಿದ್ವಿ, ಇನ್ನು ಅರ್ಧ ಹಂಗೆ ಇಟ್ಕೊಂಡಿದ್ವಿ ಸೈಡಿಗೆ. ಈಗ ನೋಡಿರಿ, ಈ ಕಡೆ ಇಲ್ಲೊಂದು ಬೌಲ್ ತೊಗೊಂಡು ನಾವು ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣಗೆ ಜಜ್ಕೊಳಕತ್ತೀವಿ. ಅದು ಜಜ್ಜಿ ಪೇಸ್ಟ್ ಥರ ಮಾಡ್ಕೋಬೇಕು ನಾವು, ಪೇಸ್ಟ್ ಆಗ್ಬೇಕದು. ಬಟಾಟೆ ಹಾಕ್ಲಿಕ್ಕಂದ್ರೆ ಈಟ ಅನ್ಸುತ್ತಂತೆ, ಬಟಾಟೆ ಹಾಕಬೇಕು. ನಮ್ಮದು ಜಾಯಿಂಟ್ ಫ್ಯಾಮಿಲಿ ಐತೆ ಮೊದಲೇ ಸಾಲೋದಿಲ್ಲ ಅಂತ ಹೇಳಿ ಇದನ್ನು ಬಟಾಟೆ ಕಾಯಿ ಎಲ್ಲ ಕಟ್ ಮಾಡಿ ಹಾಕಿ ಅದನ್ನು ಕುದಿಸ್ಕೆಸಿಂದ ಸುಲಿದು ಸೈಡಿಗೆ ಇಟ್ಬಿಟ್ಟಿದ್ದೀನಿ ನಾನು. ಈಗ ಒಗ್ಗರಣೆ ಹಾಕಾಕತ್ತೀವಿ. ಏನಂತಂದ್ರೆ ಮೊದಲು ಏನು ಫ್ರೈ ಮಾಡ್ಕೊಂಡಿದ್ವಲ್ಲ ಅದು ಎಣ್ಣೆ ಉಳ್ದಿತ್ತು. ಸೊ ಅದಕ್ಕೆ ಜೀರಿಗೆ ಮತ್ತು ಸಾಸ್ವಿನ ಹಾಕಿದ್ವಿ ಫಸ್ಟ್. ಆಮೇಲೆ ನೆಕ್ಸ್ಟ್ ಅರ್ಶಿನ ಪುಡಿ ಹಾಕಾಕತ್ತಾಳ ನೋಡ್ರಿ ಈಗ ಅಕ್ಕ. ಈಗ ಒಂದು ಎರಡು ಚಮಚ ಅಷ್ಟು ಖಾರ ಹಾಕಾಕತ್ತಾಳ. ನೆಕ್ಸ್ಟ್ ನಿಮಗೆ ನಾ ಆಗಳ ಒಂದು ತಾಟೊಳಗೆ ಸೈಡಿಗೆ ಇಟ್ಟಿದ್ವಿ ಅಂತ ಹೇಳಿದ್ನಿ, ಕೊಬ್ಬರಿ ಮತ್ತು ಟೊಮೆಟೊ ಉಳ್ಳಾಗಡ್ಡಿ ಅಂಥೇಳಿ. ಅದನ್ನು ಎಲ್ಲ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡ್ಕೊಂಡು ಈಗ ಅದನ್ನು ಹಾಕಾಕತ್ತಾಳ. ಸಪ್ರೇಟ್ ಸಪ್ರೇಟಾಗಿ ಮಿಕ್ಸರ್ಗೆ ಹಾಕ್ಯಾಳ. ಸಪ್ರೇಟ್ ಅಂತಂದ್ರೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಒಂದು ಕ ಒಂದು ಸಲ ಹಾಕಿದ್ರೆ ಇನ್ನೊಮ್ಮೆ ಕೊಬ್ಬರಿನ ಒಂದು ಸಲ ಹಾಕ್ಯಾಳ. ನಾವು ಆಗಲೇ ಪೇಸ್ಟ್ ಮಾಡಿಟ್ಕೊಂಡಿದ್ದ ಶುಂಠಿ ಬೆಳ್ಳುಳ್ಳಿ ಆ ಪೇಸ್ಟಿನ ಜೊತೆಗೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕಾಕತ್ತಾಳ ಈಗ ಅದ್ರ ಜೊತೆಗೆ. ನಾವು ಇದನ್ನು ನೈಟ್ ಊಟಕ್ಕೆ ಅಂತ ಮಾಡಾಕತ್ತಿದ್ವಿ. ಬೆಳಗ್ಗೆ ಅಂತೂ ಈ ಥರ ಮಾಡೋಕ್ಕಾಗೋದಿಲ್ಲ, ನೈಟ್ ಊಟಕ್ಕಂತ ಈ ಥರ ಎಲ್ಲ ಮಾಡಾಕತ್ತಿದ್ವಿ. ಅದಕ್ಕೆ ಅಕ್ಕ ವಿಡಿಯೋ ಮಾಡ್ತೀಯನ ಮಾಡ್ಬಾ ಅಂತಲೇ, ಆಯ್ತಕ್ಕ ನಾನು ವಿಡಿಯೋ ಮಾಡ್ತೀನಿ, ನನಗೆ ಒಂದು ದಿನದ್ದಾದರೂ ಹೆಲ್ಪ್ ಆಗುತ್ತಂತೆ ವಿಡಿಯೋ ಮಾಡಕ್ಕೆ ಬನ್ನಿ. ಈ ಥರ ಸ್ವಲ್ಪ ಕಡಾನ್ಗೆ ಒಳಗೆ ಕುದಿಯಾಕ್ಬಿಟ್ಟು ಈಗ ಅದು ಕುದೀತಿ ಹಂಗೆ. ಅದಾದಿಂದ ನೆಕ್ಸ್ಟ್ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಯಾಳ ಒಂದು ಚಮಚದಷ್ಟು.
ಈಗ ಕಸ್ತೂರಿ ಮೆಂತ್ಯನ ಹಾಕಾಕತ್ತಾಳ ಅಕ್ಕ. ಹಂಗೆ ಕೈಯಾಗ ಸಣ್ಣಗೆ ತಿಕ್ಕಿ ಪುಡಿ ಪುಡಿ ಮಾಡಿ ಹಾಕಾಕತ್ತಾಳ. ಅದಕ್ಕೆ ಸಣ್ಣಗೆ ಹಾಕ್ಬೇಕು ನೋಡ್ರಿ, ಆ ಥರ ಹಾಕಾಕತ್ತಾಳ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ ನಮ್ಮ ಚಾನಲ್ಗೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ಹಂಗೆ ನಮ್ಗೆ. ಈಗ ಸ್ವಲ್ಪ ಮ್ಯಾಗ ಮಸಾಲೆ ಪುಡಿನ ಹಾಕಾಕತ್ತಾಳ. ಒಂದು ಸ್ಪೂನಷ್ಟು ಮಸಾಲೆ ಪೌಡ್ರನ್ನ ಮಿಕ್ಸ್ ಮಾಡಾಕತ್ತಾಳ ಈಗ ಅಕ್ಕ ಅದ್ರೊಳಗೆ. ಆಯ್ತು, ಈಗ ರೆಡಿ ಆಯಿತು ಎಲ್ಲನೂ. ಈಗ ಈಗ ಒಂದು ಎರಡು ಗ್ಲಾಸ್ನಷ್ಟು ನೀರು ಹಾಕಾಕತ್ತಾಳ. ಒಂದು ಸ್ವಲ್ಪ ಸಾರಿನ ಥರ ಮಾಡ್ಬೇಕಂತೇಳಿ ಎರಡು ಗ್ಲಾಸ್ನಷ್ಟು ನೀರು ಹಾಕಿದಳು ಈಗ. ಈಗ ಸೈಡ್ ಇಟ್ಕೊಂಡಿದ್ದೀವಿ ನೋಡ್ರಿ ನಾವು ಬಟಾಟಿ ಸುಲಿದ ಕಟ್ ಮಾಡಿ ಅದನ್ನು ಹಾಕಾಕತ್ತಾಳ ಈಗ. ಸ್ವಲ್ಪ ಅದನ್ನು ಸ್ಮ್ಯಾಶ್ ಮಾಡಿ ಹಾಕಾಕತ್ತಾಳ. ಒಂದು ಸ್ವಲ್ಪ ಹಂಗೆ ಕಟ್ ಮಾಡಿದ್ದು ಏನಿತ್ತಲ್ಲ ಅದನ್ನ ಹಾಕಿಳು, ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಿದಳು. ಈಗ ಫ್ರೈ ಮಾಡಿ ಇಟ್ಕೊಂಡಂತಹ ಪನ್ನೀರನ್ನ ಸಾಂಬಾರ್ಗೆ ಆ್ಯಡ್ ಮಾಡಾಕತ್ತಾಳ. ಸೊ ಆಯ್ತು, ಈಗೆಲ್ಲ ಆ್ಯಡ್ ಮಾಡಿದ್ದಾಯಿತು. ಇದನ್ನೇನು ಭಾಳ ಕುದಿಸೋಂಗಿಲ್ಲ, ಯಾಕಂದ್ರೆ ಅವು ಒಡೆದು ಬಿಡ್ತಾವಂತ ಜಾಸ್ತಿ ಕುದಿಸ್ಬಾರ್ದಂತ ಅಷ್ಟೇ ಸ್ವಲ್ಪ ಕುದಿಸಿ ಗ್ಯಾಸ್ನ ಆಫ್ ಮಾಡಬೇಕು. ಈಗೆಲ್ಲ ಕಂಪ್ಲೀಟ್ ಆತ ಆದ ತಕ್ಷಣ ಒಂದು ಸ್ವಲ್ಪ ಕೊತ್ತಂಬರಿನ ಮ್ಯಾಗ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿನ ಹಾಕಾಕತ್ತಾಳ. ಫೈನಲ್ ಆಗಿ ಪನ್ನೀರ್ ಬಾಜಿ ಕಂಪ್ಲೀಟ್ ಆಯಿತು. Thank you so much friends, thank you, bye bye.